ಚುನಾವಣೆ ಅಂದ್ರೆ ಒಂದ್ ರೀತಿ ರಂಗಭೂಮಿ ಇದ್ದ ಹಾಗೆ, ಯಾರು ಈ ಹಿಂದೆ ಇಲ್ಲದ ರೀತಿಯಲ್ಲಿ ಈ ಒಂದು ಸಮಯದಲ್ಲಿ ಕಾಣಿಸ್ಕೊಳ್ತಾರೆ. ಬೇರೆ ಬೇರೆ ವೇಷಭೂಷಣಗಳನ್ನ ತೊಡೋದು, ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡೋದು, ಮತದಾರರನ್ನ ಇಂಪ್ರೆಸ್ ಮಾಡೋದಕ್ಕೆ ಏನೇನ್ ಬೇಕೋ ಆ ಎಲ್ಲ ಸರ್ಕಸ್ಗಳನ್ನ ಅಭ್ಯರ್ಥಿಗಳು ಮಾಡ್ತಾರೆ. ಇಂತಹದ್ದೇ ಸರ್ಕಸ್ಗೆ ಮುಂದಾಗಿದ್ದಾರೆ shivamogga ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ Shivarajkumar ಅವರು. ತಾಂಡಾವೊಂದಕ್ಕೆ ಭೇಟಿ ಕೊಟ್ಟಂತಹ ಅವರು ತಾಂಡಾ ಜನ ತೊಡುವಂತಹ ಪೇಟಿಯ ಅಥವಾ ಲಂಬಾಣಿ ಜನರ ಉಡುಗೆ ತೊಡುಗೆ ಏನಿರುತ್ತೆ ಹೆಣ್ಣು ಮಕ್ಕಳದ್ದು, ಆ ಉಡುಗೆ ತೊಡುಗೆಯನ್ನ ತೊಟ್ಟು ಸಂಭ್ರಮಿಸಿದ್ದಾರೆ. ಅಲ್ಲದೆ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ನಿಂತಿದ್ದು, ಇವರು ಕಾಂಗ್ರೆಸ್ ಅನ್ನ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ರ ಅಥವಾ Shivarajkumar ಅವ್ರನ್ನ ನೋಡೋದಕ್ಕೆ ಬಂದಿದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಹುಟ್ಟಾಗ್ತಾ ಇದೆ. ಯಾಕೆಂದ್ರೆ ಅಲ್ಲಿ ಬಂದಂತಹ ಜನ, ಸಿಕ್ಕಾಪಟ್ಟೆ ಜನ ಕೇವಲ ಇವ್ರ ಜೊತೆಗೆ, Shivarajkumar ಅವ್ರ ಜೊತೆಗೇನೆ ಮಾತನಾಡೋದಕ್ಕೆ ಮುಗಿ ಬೀಳ್ತಾ ಇದ್ರು, ಅವ್ರ ಜೊತೆಗೆ ಸೆಲ್ಫಿ ಕೇಳೋದಕ್ಕೆ ಮುಗಿ ಬೀಳ್ತಾ ಇದ್ರು. ಇನ್ನು ಈ ರೀತಿ ಒಂದು ಚಿತ್ರಣವನ್ನ ನೋಡಿದಾಗ ಸಹಜವಾಗಿ ಮೂಡೋ ಪ್ರಶ್ನೆನೇ ಇದು, ಅಲ್ಲಿ ಬಂದಂತಹ ಜನ Shivarajkumar ಅವ್ರಿಗೋಸ್ಕರ ಬಂದಿದ್ದ ಅಥವಾ ಕಾಂಗ್ರೆಸ್ಗೋಸ್ಕರ ಬಂದಿದ್ದ ಅಂತ.